ಇವತ್ತು ತುಂಬಾ ಆರೋಗ್ಯಕರವಾದ ಲಂಚ್ ಬಾಕ್ಸ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಜೋಳದ ರೊಟ್ಟಿ ಜೊತೆ ರುಚಿಕರವಾದ ಈ ಪಲ್ಯಗಳು ತುಂಬ ರುಚಿಯಾಗಿರುತ್ತೆ ಹಾಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಲಂಚ್ ಬಾಕ್ಸ್ ರೆಸಿಪಿ ತುಂಬ ಇದೇ ರೀತಿಯಾಗಿ ನಾವು ಲಂಚ್ ಬಾಕ್ಸಲ್ಲಿ ನಾವು ಮಾಡಿಕೊಡ್ತಾ ಇದ್ರೆ ಎಲ್ಲರೂ ಆರೋಗ್ಯವಾಗಿರ್ತಾರೆ ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ರೇಣುಸ್ ರೆಸಿಪಿ ಆ್ಯಂಡ್ ಲೈಫ್ ಶೈಲಿಗೆ ತಮ್ಮೆಲ್ಲರಿಗೂ ಸ್ವಾಗತ ಹೌದು ಸ್ನೇಹಿತರೆ ಇವತ್ತು ಜೋಳದ ರೊಟ್ಟಿಯನ್ನು ನಾನು ಮಾಡ್ತಾಯಿದ್ದೀನಿ ಲಂಚ್ ಬಾಕ್ಸಿಗೆ ಅದಕ್ಕಿಂತ ಮುಂಚೆ ನಾನು ಪಲ್ಯಗಳು ಮಾಡ್ಕೊಳ್ತೀನಿ ಫಸ್ಟು ಲಾಸ್ಟಲ್ಲಿ ಜೋಳದ ರೊಟ್ಟಿ ಬಿಸಿ ಬಿಸಿಯಾಗಿ ತಿನ್ನಬೇಕು ತುಂಬ ಚೆನ್ನಾಗಿರುತ್ತೆ ಸೊ ನೋಡಿ ಇಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ ಸಾಸಿವೆ ಜೀರಿಗೆ ಸ್ವಲ್ಪ ಕರಿಬೇವು ಸ್ವಲ್ಪ ಇಂಗ್ ಒಂದು ಹೆಚ್ಚಿರುವಂತಹ ಈರುಳ್ಳಿ ఒకరుళిన సన్నకి హచ్చిబిట్టు హోళతాదినిమిష ఇ ఫ్రై మాకు ఎణిలో హివాసన తనక నంతర ఒమోటూ ఈ రీతియే హిబిట్టు హాకొతాయిదీ ఇూ కూడా చన మిక్స్కోర్టి సెకండ్ ఎన్నే ఫ్రై ఆగ్ రుచి జాస్తి ఆగే స్వల్ప అరిశిన స్వల్ప జీర్గా పుడి ధనియా పుడి అే ఖారద పుడి ఒక అర్ధ స్పూన హీని రుచికి తస్తూ ఉప్పు ಇದು ಅಷ್ಟೇ ಸುಡಬಾರ್ದು ಮಸಾಲೆ ಹಾಗಾಗಿ ನೋಡಿಕೊಂಡು ಇದನ್ನ ಲೋ ಮೀಡಿಯಂ ಫ್ಲೇಮಲ್ಲಿ ಒಂದು ನಿಮಿಷ ಮಿಕ್ಸ್ ಮಾಡ್ಕೋಬೇಕು ಇಲ್ಲಿ ನೋಡಿ ಒಂದು ಅರ್ಧ ಬಟ್ಲಷ್ಟು ನಾನು ಬೀನ್ಸ್ ಅನ್ನ ತೊಳ್ದುಬಿಟ್ಟು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ಹಾಗೆ ಒಂದು ಕಪ್ಪಷ್ಟು ಮಡಿಕೆ ಕಾಳನ್ನ ನೆನೆಸ್ಬಿಟ್ಟು ಮೊಳಕೆ ತೆಗಿಸ್ಬಿಟ್ಟು ಈಗ ನಾನು ಇದರಲ್ಲಿ ಹಾಕೊಳ್ತಾ ಇದ್ದೀನಿ ತುಂಬಾ ಚೆನ್ನಾಗಿರುತ್ತೆ ರುಚಿ ಮಡಿಕೆ ಕಾಳು ತುಂಬನೇ ಪ್ರೋಟೀನ್ ಭರಿತವಾದ ಒಂದು ಕಾಳು ಸ್ನೇಹಿತರೆ ಆವಾಗವಾಗ ನೀವು ಈ ರೀತಿಯಾಗಿ ಲಂಚ್ ಬಾಕ್ಸ್ಗೆ ಮಾಡಿಕೊಡಿ ಮಕ್ಕಳಿಗೆ ಮತ್ತು ಮನೆಯಲ್ಲಿ ಹಸ್ಬೆಂಡ್ಗೆ ತುಂಬ ಆರೋಗ್ಯಕರವಾದ ಒಂದು ರೆಸಿಪಿ ಇದು ಸ್ವಲ್ಪ ಅರ್ಧ ಬಟ್ಲಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ ಜಾಸ್ತಿ ಎಲ್ಲ ನೀರು ಹಾಕೊಳಕ್ಕೆ ಹೋಗಬೇಡಿ ಪಲ್ಯಗೆ ಹಾಗಾಗಿ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಮೀಡಿಯಂ ಫ್ಲೇಮಲ್ಲಿ ಇದನ್ನು ಮುಚ್ಚಿಟ್ಬಿಡೋಣ ಒಂದು ಐದು ನಿಮಿಷ ಐದು ನಿಮಿಷದ ನಂತರ ನಿಮಗೆ ತೋರಿಸ್ತೀನಿ ನೋಡಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು ನೋಡ್ತಾ ಇರಬೇಕು ಸೊ ನೋಡಿ ನೀರು ನಾನು ಜಾಸ್ತಿ ಹಾಕೊಂಡಿಲ್ಲ ಮತ್ತು ಬೀನ್ಸ್ ಕೂಡ ಬೇಗನೆ ಬೇಯುತ್ತೆ ಹಾಗೆ ಕಾಳುಗಳು ಕೂಡ ಅಷ್ಟೇ ಬೇಗನೆ ಬೆಂದು ಹೋಗುತ್ತೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ಒಂದು ಏಳರಿಂದ ಎಂಟು ನಿಮಿಷದಲ್ಲಿ ಆಗುವಂತಹ ಒಂದು ರೆಸಿಪಿ ಇದು ತುಂಬ ಚೆನ್ನಾಗಿರುತ್ತೆ ಸೊ ಈ ಪಲ್ಯ ರೆಡಿ ಆಯಿತು ಸೊ ಕಾಳು ಪಲ್ಯ ರೆಡಿ ಆಯಿತು ಹಾಗೆ ಇಲ್ಲಿ ಬಾಯಿಗೆ ರುಚಿ ಬರುವಂತಹ ಚಟ್ಪಟ ಅಂದರೆ ಬಾಯಿ ನೀರುರಿಸುವಂತಹ ಒಂದು ರೆಸಿಪಿ ಸ್ನೇಹಿತರೆ ಹಣ್ಣು ತಿಂದೇ ತಿಂತೀರಾ ನೀವು ಆದರೆ ಇದರ ರೆಸಿಪಿ ಅಂದರೆ ಇದರ ಪಲ್ಯೆ ಕೂಡ ತುಂಬ ರುಚಿಯಾಗಿರುತ್ತೆ ಬಾಯಿ ಕೆಟ್ಟಿರೋಂತೂ ಇದು ಸೂಪರ್ ಆಗಿರುತ್ತೆ ಹೌದು ಸ್ನೇಹಿತರೆ ಏನು ಹಣ್ಣು ಅಂತ ಗೊತ್ತಾಯ್ತಾ ಪೈನಾಪಲ್ ಹಣ್ಣು ಒಂದು ಹಣ್ಣು ತಂದಿದ್ರು ಅದು ಅರ್ಧ ಹಾಗೆ ತಿಂದ ಇನ್ನು ಅರ್ಧದಷ್ಟು ನಾನು ಪಲ್ಯ ಅಂತ ನನಗೆ ಇದ್ರ ಪಲ್ಯ ತುಂಬ ಇಷ್ಟ ಆಗುತ್ತೆ ರೊಟ್ಟಿ ಚಪಾತಿ ಜೊತೆ ಅನ್ನ ಜೊತೆ ಸೂಪರಾಗಿರುತ್ತೆ ಸೊ ಒಂದು ಪಾತ್ರೆಯಲ್ಲಿ ನಾನು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಸಾಸಿವೆ ಸ್ವಲ್ಪ ಜೀರಿಗೆ ಕರಿಬೇವು ನಾನು ಹೆಚ್ಚಾಗಿ ಕರಿಬೇವು ಜಾಸ್ತಿ ತಂದರೆ ಈ ಥರ ಒಣಗಿಸ್ಬಿಟ್ಟು ಇಟ್ಕೊಂಡಿರ್ತೀನಿ ಸ್ವಲ್ಪ ಇಂಗು ಹೆಚ್ಚಿರುವಂತಹ ಒಂದು ಈರುಳ್ಳಿನ ಹಾಕ್ಕೊಂಡು ಒಂದು ಥರ್ಟಿ ಸೆಕೆಂಡ್ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ನಂತರ ಒಂದು ಹಾಕ್ತಾ ಇದ್ದೀನಿ ನೀವು ನೋಡ್ತಾ ಇರ್ಬೋದು ಜಾಸ್ತಿ ಮಸಾಲೆನ ನಾನು ಯಾವುದ್ರಲ್ಲೂ ಯೂಸ್ ಮಾಡ್ತಾ ಇಲ್ಲ ಸ್ವಲ್ಪ ಅರಿಶಿನ ಕಾಲು ಸ್ಪೂನ್ ಧನಿಯಾ ಪೌಡ್ರ್ ಕಾಲು ಸ್ಪೂನ್ ಜೀರಿಗೆ ಪುಡಿ ಒಂದು ಸ್ಪೂನ್ ఖారద పుడి కాలు స్పూన్ గరం మసాలా స్వల్ప రుచి తు ఉప్పో మీడియం ఫ్లేమల్ చూక్స్కో పైనాపల్ అన్న ఇల్ హాకం మొదలు ఇతర చనం మసాలే మిక్స్ మార్కెట్ నోడి ఈ రీతి ఆగి న ముచ్చిడోనా ఒర నిమిష నంతర మిట్టు చూక్స్కొని యాకంద్రె ఈ ఎలా మసాలా హీర్కొత్తె నర ಒಂದು ಅರ್ಧ ಅಷ್ಟು ನೀರನ್ನು ಹಾಕ್ಕೊಂಡು ಮತ್ತೆ ಇದನ್ನ ಫ್ಲೇಮ್ ಅಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಇದು ಚೆನ್ನಾಗಿ ಕುದಿಲಿ ನಂತರ ನೋಡಿ ಒಂದು ಮೂರು ನಿಮಿಷದ ನಂತರ ನಾನು ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ತುಂಬ ಚೆನ್ನಾಗಿರುತ್ತೆ ಖಾರ ಖಾರ ಹುಳಿ ಹುಳಿ ಸಿಹಿ ಸಿಹಿ ತುಂಬ ರುಚಿಯಾಗಿರುತ್ತೆ ಬಾಯಿ ಕೆಟ್ಟರಿಗಂತೂ ಇದು ಸೂಪರಾಗಿರುತ್ತೆ ಲಾಸ್ಟಲ್ಲಿ ಎರಡು ಸ್ಪೂನಷ್ಟು ಡ್ರೈ ಫ್ರೂಟ್ಸ್ ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ ಬಾದಾಮಿ ಗೋಡಂಬಿ ಪಿಸ್ತಾ ನಾನು ಪೌಡರ್ ಇಟ್ಟಿರ್ತೀನಿ ಹಾಕೊಳ್ಳೇಬೇಕಂತ ಏನಿಲ್ಲ ಇದ್ರೆ ಹಾಕೊಳ್ಳಿ ಅಥವಾ ನೀವು ಗ್ರೈಂಡ್ ಮಾಡಿ ಕೂಡ ಹಾಕೋಬಹುದು ಮತ್ತೆ ಮಿಕ್ಸ್ ಮಾಡ್ಕೊಂಡು ಒಂದು ನಿಮಿಷದ ನಂತರ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ ನಂತರ ನೋಡಿ ಈಗ ಇದು ರೆಡಿ ಆಯ್ತು ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ ಅಂದ್ರೆ ಬಾಯಿಯಲ್ಲಿ ನೀರುರಿಸುವಂತಹ ಒಂದು ರೆಸಿಪಿ ಅಂತ ಹೇಳ್ಬೋದು ಅನ್ನ ಚಪಾತಿ ಎಲ್ಲದಕ್ಕೂ ಸೂಟ್ ಆಗುತ್ತೆ ಬಿಸಿ ಬಿಸಿ ಅನ್ನ ಸ್ವಲ್ಪ ತುಪ್ಪ ಹಾಕೊಂಡು ಸೈಡಲ್ಲಿ ಹಾಕೊಂಡು ತಿನ್ನಿ ತುಂಬಾ ರುಚಿಯಾಗಿರುತ್ತೆ ಬಾಯ್ ಕೆಟ್ಟೋರಿ ಸೂಪರಾಗಿ ಸೂಪರ್ ಆಗಿ ಸೊ ಇದನ್ನು ಕೂಡ ನಾನು ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ ಈಗ ಲಾಸ್ಟ್ ಅಲ್ಲಿ ನಾನು ರೊಟ್ಟಿನ ಮಾಡ್ಕೊಳ್ತೀನಿ ಜೋಳದ ರೊಟ್ಟಿ ಸ್ನೇಹಿತರೆ ನಾನು ಒಂದು ಗ್ಲಾಸ್ ಅಲ್ಲಿ ಒಂದು ನೀರ್ ತಗೊಂಡ್ಬಿಟ್ಟು ನಾನು ಒಂದು ಪಾತ್ರೆಯಲ್ಲಿ ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀನಿ ನಾರ್ತ್ ಕರ್ನಾಟಕ ಸ್ಪೆಷಲ್ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಕೇವಲ ಜೋಳದ ಹಿಟ್ಟೆ ಇರೋದು ಇದರಲ್ಲಿ ಯಾವುದು ಏನು ಮಿಕ್ಸ್ ಮಾಡಿಲ್ಲ ಹಾಗಾಗಿ ನಾನು ಜೋಳನ ತಂದು ಕ್ಲೀನ್ ಮಾಡಿ ನಾನು ಪೌಡ್ರ್ ಮಾಡ್ಕೊಂಡು ಅಂದರೆ ಹಿಟ್ಟು ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ಹೊರಗಿಂದ ತಂದರೆ ಹಿಟ್ಟು ಅದರಲ್ಲೆಲ್ಲ ಏನೇನೋ ಮಿಕ್ಸ್ ಇರುತ್ತೆ ಅಕ್ಕಿ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ ಹಾಗಾಗಿ ನಾನು ತಗೊಳ್ಳೋದಿಲ್ಲ ಜೋಳ ತಂದೆ ಕ್ಲೀನ್ ಮಾಡೇ ನಾನು ಯೂಸ್ ಮಾಡೋದು ಈಗ ನಾನು ಒಂದು ಗ್ಲಾಸಲ್ಲಿ ನೀರು ಹಾಕಿ ಕುದೀಲಿಕ್ಕೆ ಇಟ್ಟಿದ್ದೆ ಬಿಸಿ ನೀರು ಬಿಸಿ ನೀರೇ ಹಾಕ್ಕೊಂಡು ಮಾಡಬೇಕು ಉಗುರು ಬೆಚ್ಚಗೆ ನೀರೆಲ್ಲ ಹಾಕೊಳಕ್ಕೆ ಹೋಗಬಾರ್ದು ಸ್ನೇಹಿತರೆ ಸೊ ನೀರು ಚೆನ್ನಾಗಿ ಕುದಿಯೋ ಟೈಮಲ್ಲಿ ನಾವು ಆ ಬಿಸಿ ನೀರನ್ನು ಇದರಲ್ಲಿ ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ ನೋಡಿ ಈಗ ಹಂಚು ಕೂಡ ಇಟ್ಟಿದ್ದೀನಿ ಬಿಸಿ ಆಗ್ತಾ ಇರುತ್ತೆ ಸೊ ಕುದಿತಾ ಇರೋ ನೀರನ್ನು ನಾನು ಇದರಲ್ಲಿ ಜೋಳದ ಹಿಟ್ಟಲ್ಲಿ ಹಾಕ್ಕೊಂಡು ಒಂದು ಸ್ಪೂನಿಂದ ಕರೆಕ್ಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ಬಿಸಿ ಇರುತ್ತೆ ಹಾಗಾಗಿ ಒಂದು ಸ್ಪೂನಿಂದ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು ತುಂಬ ಬಿಸಿ ಇರುತ್ತೆ ಹಾಗಾಗಿ ನೋಡಿಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡು ನಂತರ ನಿಧಾನಕ್ಕೆ ಹಿಟ್ಟನ್ನು ಕೈಯಿಂದ ಕಲಿಸ್ಕೋಬೇಕಾಗತ್ತೆ ಈ ರೀತಿ ನಾವು ಮನೆಯಲ್ಲಿ ಆರೋಗ್ಯಕರವಾದ ರೆಸಿಪಿ ಮಾಡಿ ತಿಂತ ಇದ್ರೆ ತುಂಬಾ ಚೆನ್ನಾಗಿರುತ್ತೆ ಯಾಕಂದ್ರೆ ಮಕ್ಕಳಿಗೆ ನಾವು ಇವಾಗಿಂದನೆ ಹೆಲ್ದಿ ಫುಡ್ ತಿನ್ಸ್ತಾ ರೂಢಿ ಬಂದ್ರೆ ಅವರು ಕೂಡ ಆರೋಗ್ಯಕರವಾಗಿ ಇರ್ತಾರೆ ಮತ್ತೆ ಅವರು ಕೂಡ ಇದೇ ರೀತಿಯ ಊಟ ಅಂದ್ರೆ ಇದೇ ರೀತಿಯಾದ ಅಡಿಗೆ ಇಷ್ಟಪಡ್ತಾರೆ ಹಾಗಾಗಿ ನಾವು ನಮ್ಮ ಅಪ್ಪ ಅಮ್ಮ ಅಂದ್ರೆ ಮೊದ್ಲಿಂದನೂ ಏನ್ ಮಾಡ್ಕೊಂಡು ಬಂದಿರ್ತಾರೋ ಆ ಅಡಿಗೆಗಳನ್ನ ನಾವು ಮನೆಯಲ್ಲಿ ಮಾಡಬೇಕು మక్ళ కూడా ముందే జనరేషన్ కూడా నావు ఆరోగ్యకర వారి ఇ అంత నేను నిమితాయి సో హి ఈ అడగదు మనం సో ఈ నోడి హిట్ ఇలా కల్స్కొండ నంతర కలతాయి నిదానకి బి ఇది హిట్ సైడల్లి ఒ పాత్రి నీరు హాకొండీని తణీరు బీరె ఆమె యూస్బారుణీరే హాకోకు ఆవశ్యకే ఎస్ బో అసూ నిదానకి ఈ రీతి సిమ్స్కు గట్టిగా హిట్ కలస్కోగ్ ಸೊ ಹಂಚು ಕೂಡ ಬಿಸಿ ಆಗ್ತಾ ಇರುತ್ತೆ ನೋಡಿ ಈ ರೀತಿಯಾಗಿ ಕರೆಕ್ಟಾಗಿ ಹದವಾಗಿ ಹಿಟ್ಟನ್ನು ಕಲಸ್ಕೋಬೇಕು ತುಂಬ ತೆಳುವಾಗೂ ಇರಬಾರ್ದು ಆಗಿ ರೊಟ್ಟಿ ತಟ್ಟೋ ಥರ ಇರಬೇಕು ಯಾರಿಗೆಲ್ಲ ರೊಟ್ಟಿ ಮಾಡ್ಲಿಕ್ಕೆ ಬರಲ್ವೋ ನೀವು ಜೋಳದ ಹಿಟ್ಟನ್ನು ತಂದು ಅಂದರೆ ಜೋಳನ ತಂದು ಪೌಡ್ರ್ ಮಾಡಿಕೊಂಡು ಇದು ಹಿಟ್ಟನ್ನು ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಮಾಡಿಕೊಳ್ಳಿ ಅವಾಗ ನಿಮಗೆ ತುಂಬ ಆರೋಗ್ಯಕರವಾದ ಒಂದು ಮನೆಯಲ್ಲೇ ನೀವು ರೊಟ್ಟಿ ಮಾಡಿ ತಿನ್ಬೋದು ಕೆಲವರು ಹೇಳ್ತಾರೆ ಹೊರಗಡೆಯಿಂದ ತಂದು ತಿಂತಾರೆ ಶುಗರ್ ಇದ್ದವರೆಲ್ಲ ಹೆಚ್ಚಾಗಿ ಜೋಳದ ರೊಟ್ಟಿನ ಹೊರಗಿಂದ ತಂದು ತಿನ್ನೋದನ್ನು ನೋಡಿದ್ದೀನಿ ಆದರೆ ಹೆಚ್ಚಾಗಿ ಎಲ್ಲ ರೊಟ್ಟಿ ಮಾಡೋದ್ರ ಅದರಲ್ಲಿ ಅರ್ಧ ಹಿಟ್ಟಿದ್ರೆ ಅಂದರೆ ಜೋಳದ ಹಿಟ್ಟಿದ್ರೆ ಅರ್ಧ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿರ್ತಾರೆ ಸ್ನೇಹಿತರೆ ಹಾಗಾಗಿ ಮನೆಯಲ್ಲೇ ಈ ರೀತಿಯಾಗಿ ಮಾಡ್ಕೊಳ್ಳಿ ನೋಡ್ತಾ ಇರ್ಬೋದು ನೀವು ನಾನು ಯಾವ ರೀತಿ ರೊಟ್ಟಿನ ನಾನು ತಡ್ತಾ ಇದ್ದೀನಿ ಅಂತ ಸ್ವಲ್ಪ ಹಿಟ್ಟನ್ನು ತಗೊಂಡು ಕೆಳಗಡೆ ಹಿಟ್ಟನ್ನು ಅಂದರೆ ಜೋಳದ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ರೌಂಡ್ ರೌಂಡ್ ನೋಡಿ ಈ ರೀತಿಯಾಗಿ ನಾನು ತಟ್ಕೊಳ್ತಾ ಇದ್ದೀನಿ ನನಗೆ ದಿನ ಮಾಡ್ತೀನಿ ರೊಟ್ಟಿ ಹಾಗಾಗಿ ನನಗೆ ಅಭ್ಯಾಸ ಇದೆ ಅಭ್ಯಾಸ ಇಲ್ಲದೆ ಇರೋರು ಸ್ವ ಸ್ವಲ್ಪ ಹಿಟ್ಟನ್ನು ತಗೊಂಡು ರೊಟ್ಟಿನ ಮಾಡೋದು ಕಲೀರಿ ಅಂತ ಹೇಳ್ತಾ ಇದ್ದೀನಿ ರೊಟ್ಟಿ ತಟ್ಲಿಕ್ಕೆ ಬರಲಿಲ್ಲ ಅಂದರೆ ನನಗೆ ಸ್ವಲ್ಪ ಚೆನ್ನಾಗಿ ಬಿಸಿ ನೀರು ಮಾಡಿ ಕುದಿಸಿ ಈ ಮುದ್ದೆ ತರ ಮಾಡಿಕೊಂಡು ಕೂಡ ಸ್ವಲ್ಪ ಸ್ವಲ್ಪ ನೀವು ಚಪಾತಿ ಲತ್ತಣಿಕೆಯಿಂದ ಕೂಡ ಲಟ್ಟಿಸಿ ಮಾಡಿ ಬಟ್ ಆರೋಗ್ಯಕರವಾದ ಊಟವನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ ಈಗ ನೋಡಿ ಕಾದಿರೋ ಹಂಚಲಿ ನಾನು ಇದನ್ನ ಹಾಕೊಳ್ತಾ ಇದ್ದೀನಿ ತಟ್ಟಿರುವ ರೊಟ್ಟಿನ ಈಗ ಒಂದು ಬಟ್ಟೆ ಇಟ್ಕೊಂಡಿದ್ದೀನಿ ಆ ಬಟ್ಟೆಲಿ ತಣ್ಣೀರನ್ನ ಅದ್ಬಿಟ್ಟು ಈ ರೀತಿಯಾಗಿ ಈ ರೀತಿಯಾಗಿ ನೀರನ್ನ ಸ್ಪ್ರೆಡ್ ಮಾಡಬೇಕು ಎಲ್ಲ ಕಡೆಯೂ ನೀರು ನಿಂತ್ಕೊಳ್ಳೋ ತರ ಎಲ್ಲ ಹಾಕಬಾರ್ದು ಜಸ್ಟ್ ಎಲ್ಲ ಸ್ಪ್ರೆಡ್ ಆಗಬೇಕು ಅಷ್ಟೇ ಸೊ ಈ ರೀತಿ ಆಗಿ ಹಾಕಿದ ನಂತರ ಒಂದು ತರ್ಟಿ ಸೆಕೆಂಡ್ ನಂತರ ಈ ರೀತಿಯಾಗಿ ನೋಡಿ ಈ ರೀತಿ ಎರಡು ಕಡೆ ಬೇಯಿಸ್ಕೋಬೇಕಾಗತ್ತೆ ನೋಡಿ ಈ ತರ ಸೈಡ್ ಸೈಡ್ ಎಲ್ಲ ಚೆನ್ನಾಗಿ ರೊಟ್ಟಿ ಬೇಯಿಸ್ಕೊಂಡ್ರೆ ತುಂಬಾ ಹಸಿ ಹಸಿಯಾಗಿ ಇರಲ್ಲ ತುಂಬಾ ರುಚಿಯಾಗಿರುತ್ತೆ ನಾನು ಇದೇ ರೀತಿಯಾಗಿ ಮಾಡ್ಕೊಳ್ಳೋದು ಮತ್ತೆ ಏನು ಗೊತ್ತಾ ಸ್ನೇಹಿತರೆ ಚಪಾತಿ ಎಲ್ಲ ಮಾಡಿಟ್ರೆ ನೀವು ಅಂದ್ರೆ ಬೆಳಗ್ಗೆ ಮಾಡಿದ್ರೆ ಸಾಯಂಕಾಲ ತಿನ್ನೋಕ್ಕಾಗಲ್ಲ ಅಥವಾ ನಾಳೆ ತಿನ್ನೋಕ್ಕಾಗಲ್ಲ ಆದ್ರೆ ಇದು ಹಾಗಲ್ಲ ಜೋಳದ ರೊಟ್ಟಿ ತಿಂಗಳ ಗಟ್ಲೆ ಕೂಡ ಹಾಳಾಗಲ್ಲ ಗೊತ್ತೇ ಇದೆ ನಿಮಗೆ ಜೋಳದ ರೊಟ್ಟಿ ಬಗ್ಗೆ ಸೊ ನೋಡಿ ಇದೇ ರೀತಿಯಾಗಿ ನಾನು ಎಲ್ಲಾ ರೊಟ್ಟಿನ ತಟ್ಬಿಟ್ಟು ರೊಟ್ಟಿ ಬುಟ್ಟಿಯಲ್ಲಿ ಹಾಕಿ ನಾನು ಇಡ್ತಾ ಇದ್ದೀನಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗುತ್ತೆ ಲಂಚ್ ಡಿನ್ನರ್ ಯಾವಾಗ ಬೇಕಾದರೂ ನೀವು ತಿನ್ಬೋದು ಆರೋಗ್ಯಕರವಾಗಿ ಇರ್ಬೋದು ಅಂತ ಹೇಳ್ತಾ ಇದ್ದೀನಿ ರಿಚ್ ಪ್ರೋಟೀನ್ ಅನ್ನು ಹೊಂದಿರುವಂತಹ ಮಡಿಕೆ ಕಾಳಿನ ಪಲ್ಯ ಕೂಡ ರೆಡಿ ಹಾಗೆ ಪೈನಾಪಲ್ ಪಲ್ಯ ಕೂಡ ಗ್ರೇವಿ ಇದು ಕೂಡ ರೆಡಿ ರೊಟ್ಟಿ ಕೂಡ ನಾನು ಬಾಕ್ಸ್ ಅಲ್ಲಿ ಹಾಕಿಟ್ಟಿದ್ದೀನಿ ಹಾಗೆ ಮೊಸರು ಕೂಡ ಒಂದು ಬಾಕ್ಸ್ ಅಲ್ಲಿ ಹಾಕಿ ಇಡ್ತಾ ಇದ್ದೀನಿ ಇದೇ ರೀತಿ ನನ್ನ ಹಸ್ಬೆಂಡಿಗೆ ನಾನು ಲಂಚ್ ಬಾಕ್ಸ್ ಕೊಡೋದು ಇದೇ ರೀತಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಇರೋರಿಗೆ ಆರೋಗ್ಯಕರವಾದ ರೆಸಿಪಿನ ಕೊಡಿ ಮಕ್ಕಳಿಗೂ ಕೂಡ ನಾನು ಇದೇ ರೀತಿಯಾಗಿ ಸಲ ಅವರಿಗೆ ರೊಟ್ಟಿ ಬಾಕ್ಸಿಗೆ ಹಾಕಿ ಕೊಡ್ತೀನಿ ಆರೋಗ್ಯಕರವಾದ ಈ ರೆಸಿಪಿ ನಿಮಗೂ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್